ಉಡುಪಿಯ ಮಲ್ಪೆ ಬೀಚ್ನಲ್ಲಿ ಘೋರ ದುರಂತ ನಡೆದಿದೆ. ದೋಣಿ ಮಗಚ್ಕೊಂಡಿದೆ. ಇವರು ದಿಶಾ ಅನ್ನೋ ವ್ಯಕ್ತಿ ಕೂಡ ಸಾವನ್ನಪ್ಪಿದ್ದಾರೆ. ಇಬ್ಬರು ನಿನ್ನೆ ಆಲ್ರೆಡಿ ಸಾವನ್ನಪ್ಪಿದ್ರು. ದಿಶಾ ಅನ್ನೋರು ಸಾವು ಬದುಕಿನ ಮಧ್ಯೆ ಹೋರಾಡ್ತಾ ಇದ್ರು. ಇವತ್ತು ಕೊನೆ ಉಸಿರಿಡಿದ್ದಾರೆ. ಇದಕ್ಕೆ ಅತಿ ಮುಖ್ಯ ಕಾರಣ ಏನಪ್ಪ ಅಂದರೆ, ಲೈಫ್ ಜಾಕೆಟನ್ನು ಧರಿಸದೆ ಪ್ರಯಾಣಿಸಿದ್ದೇ ಈ ದುರಂತಕ್ಕೆ ಮುಖ್ಯ ಕಾರಣ ಎಂದು ಕೂಡ ತಿಳಿದು ಬಂದಿದೆ. 14 ಜನರಿದ್ದ ಒಂದು ದೋಣಿಯು ಸಮುದ್ರದ ಪ್ರಬಲ ಅಲೆಗಳಿಗೆ ಸಿಲುಕಿ ಮಗುಚಿ ಬಿದ್ದಿದೆ. ಶಂಕರಪ್ಪ 27 ವರ್ಷದವರು, ಸಿಂಧು 23 ವರ್ಷದವರು, ದಿಶಾ ಅವರು ಗಾಯಗೊಂಡಿದ್ದರು. ಈಗ ಚಿಕಿತ್ಸೆ ಫಲಕಾರಿಯಾಗದೆ ಸಾವನ್ನಪ್ಪಿದ್ದಾರೆ. ಜನವರಿ 28ರಂದು ಮೃತಪಟ್ಟಿದ್ದಾರೆ ಎಂದು ತಿಳಿದು ಬಂದಿದೆ. ಇವೆಲ್ಲ ನೆನೆಸ್ಕೊಂಡ್ರೆ ಜೀವನ ಒಂದು ರೀತಿ ನೀರಿನ ಮೇಲೆ ಗುಳ್ಳೆ ಅಂತ ಹೇಳ್ತಾರಲ್ವ, ಹಾಗೆ ಅನಿಸುತ್ತೆ. ಇವತ್ತು ಇದ್ದರೂ ಈ ಕ್ಷಣನೇ ಇಲ್ಲ ಅಂತ ಹೇಳ್ತಾರಲ್ವ, ಯಾರು ಹೆಂಗೆ ಸಾಯ್ತಾರೆ ಅಂತ ಹೇಳೋಕ್ಕಾಗಲ್ಲ. ಇವರು ರಜಾ ಇತ್ತು ಅಂತ ಹೇಳಿಬಿಟ್ಟು ಪ್ರವಾಸಕ್ಕೆ ಹೋಗಿದ್ದರು. ಅವ್ರಿಗೇನು ಪಾಪ ಕನಸು ಬಿದ್ದಿರಲ್ಲ ಈ ಥರ ಆಗುತ್ತೆ ಅಂತ. ಈ ವ್ಯಕ್ತಿ ದಿಶಾ ಅನ್ನೋ ವ್ಯಕ್ತಿ ನಿಶಾಂಗ್ ಅನ್ನೋ ಯೂಟ್ಯೂಬರ್ಗೆ ತುಂಬ ಸ್ನೇಹಿತರು ಅವರು. ನಾವು ಕೂಡ ಯೂಟ್ಯೂಬಲ್ಲಿ ಆಮೇಲೆ ಇನ್ಸ್ಟಾಗ್ರಾಮಲ್ಲಿ ಇವ್ರ ರೀಲ್ಸನ್ನು ನೋಡ್ತಾ ಇದ್ವಿ. ಬಟ್ ಈ ಥರ ಆಗಿರೋದು ಅವರ ಫ್ಯಾಮಿಲಿಗೆ, ಅವರ ಮನೆಯವರಿಗೆ ಮತ್ತು ನಿಶಾ ತುಂಬ ಕ್ಲೋಸ್ ಇರೋದ್ರಿಂದ ಅವ್ರಿಗೂ ಕೂಡ ಬೇಜಾರಾಗಿರುತ್ತೆ. ದಿಶಾ ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ನಾವೆಲ್ಲ ಕೇಳ್ಕೊಳ್ತಾ, ಆದಷ್ಟು ಜಾಕೆಟನ್ನು ಹಾಕ್ಕೊಳ್ಳಿ, ಇದನ್ನು ಲೈಫ್ ಜಾಕೆಟನ್ನು ಹಾಕ್ಕೊಳ್ಳಿ, ಸೇಫ್ಟಿಯನ್ನು ಕಾಪಾಡ್ಕೊಳ್ಳಿ. ನಿಮಗೋಸ್ಕರ ಅಂತ ಫ್ಯಾಮಿಲಿ ಇದ್ದಾರೆ, ಅವರೆಲ್ಲ ನೆನ್ಪು ಮಾಡಿಕೊಂಡು ನೀವು ಮುಂದಿನದಕ್ಕೆ ಹೆಜ್ಜೆ ಇಡಬೇಕಾಗತ್ತೆ. ನೀವು ಒಂದು ಲೈಫ್ ಜಾಕೆಟನ್ನು ಹಾಕ್ಕೊಂಡಿದ್ರೆ ಅಟ್ಲೀಸ್ಟ್ ಸ್ವಲ್ಪನಾದರೂ ಉಳಿತಾ ಇದ್ದರೆ 18 ಜನದಲ್ಲಿ ಉಳಿಯೋದ್ರಲ್ಲಿ ನೀವು ಕೂಡ ಒಬ್ಬರಾಗ್ತಾಯಿದ್ರು. ಬಟ್ ಅವ್ರ ಹಣೆ ಬರ ಅಷ್ಟಿದೆ ಅಂತ ಅನಿಸುತ್ತೆ. ಮೇ ಬಿ ವಿಧಿಯ ಆಟ ಯಾರಿಂದನೂ ತಪ್ಸೋಕ್ಕಾಗಲ್ಲ. ಬಟ್ ಈ ವಿಡಿಯೋವನ್ನು ನೋಡಿದಾಗ ಎಲ್ಲರಿಗೂ ಕೂಡ ಇನ್ನೂ ಸಣ್ಣ ಏಜಲ್ಲೇ ಆ ವ್ಯಕ್ತಿ ತೀರ್ಕೊಂಡಾಗ ಅವ್ರ ಅಪ್ಪ ಅಮ್ಮಂಗೆ ಇನ್ನೂ ಎಷ್ಟು ಬೇಜಾರಾಗಿರೋಕ್ಕಿಲ್ಲ, ಅವರ ಫ್ಯಾಮಿಲಿಗೆ ಎಷ್ಟು ನೋವನ್ನು, ತುಂಬ ಕಷ್ಟ ಆಗುತ್ತೆ. ತುಂಬ ಇವಾಗ ತಾನೇ ಅವರು ಪಾಪ್ಯುಲರ್ ಆಗ್ತಾಯಿದ್ರು, ದಿಶಾ ಅನ್ನೋ ವ್ಯಕ್ತಿ ಇವಾಗ ತಾನೇ ಪಾಪ್ಯುಲರ್ ಆಗ್ತಾಯಿದ್ರು, ಇನ್ನೂ ಎತ್ತರಕ್ಕೆ ಬೆಳೀತಾಯಿದ್ರು. ದೇವರು ವಿಧಿ ಎಷ್ಟು ಕ್ರೂರಿ ಅಂದರೆ ಹೇಳೋಕ್ಕಾಗಲ್ಲ. ಜೀವನ ಒಂದು ರೀತಿ ಯಾರನ್ನು ಹೆಂಗೆ ಬೇಕಾದರೂ ಬದಲಾಯಿಸುತ್ತೆ ಅಂತ ಹೇಳ್ತಾರಲ್ಲ, ಅದಕ್ಕಿದೇ ಸಾಕ್ಷಿ ಅಂತ ಹೇಳ್ಬೋದು. ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ಮತ್ತೊಮ್ಮೆ ಹೇಳ್ತಾ ಧನ್ಯವಾದಗಳು.